ಎಲ್ರಿಗೂ ನಮಸ್ಕಾರ. ನೋಡಿ, ಇದೊಂದು ಮುಖ್ಯವಾದ ಮಾಹಿತಿ. ನಿನ್ನೆ ವಾಟ್ಸಪ್ಪಲ್ಲಿ ಒಂದು ಮಗುದು ಒಂದು ಫೋಟೋ ಬರುತ್ತೆ. ಸೊ ಏನು ಲಸ್ಕರ್ ಪೊಲೀಸ್ ಠಾಣೆಯಲ್ಲಿ ಈ ಹುಡುಗ ಸಿಕ್ಕಿರ್ತಾನೆ, ಅಂದರೆ ಸಬರ್ ಬಸ್ ಸ್ಟ್ಯಾಂಡಲ್ಲಿ. ಸೊ ಈ ಹುಡುಗನ ಬಗ್ಗೆ ಮಾಹಿತಿ ಇದ್ದರೆ ತಿಳಿಸಿ ಅಂದ್ಬಿಟ್ಟು ಈ ಥರ ಏನೋ ಒಂದು ಅಪ್ಲೋಡಿಂಗ್ ಹಾಕಿ ಕಳಿಸ್ತಾರೆ. ಸೊ ಇದು ನಮ್ಮ ಕೌದಳ್ಳಿ ಹುಡುಗ ಅಂತಕ್ಕಂಥ ಒಂದು ಮಾಹಿತಿ ಇದೆ. ನೋಡಿ, ತಾವು ವೀಕ್ಷಣೆ ಮಾಡ್ಬೋದು. ಈ ಪುಟ್ಟ ಬಾಲಕ ಏನು ಲಸ್ಕರ್ ಅಂತಕ್ಕಂಥ ಒಂದು ಪೊಲೀಸ್ ಠಾಣೆಯಲ್ಲಿ ಸಿಕ್ಕಿರ್ತಾನೆ. ಸೊ ನೋಡಿ, ಈ ಹುಡುಗನ ಹೆಸರು ಅಪ್ಪು, 4 ವರ್ಷ, ತಂದೆ ರಾಮ, ತಾಯಿ ರೂಪ, ತಂದೆ ತನ್ನ ಊರು ಕೌದಳ್ಳಿ ಮಾದಪ್ಪನ ಬೆಟ್ಟ ಅಂತ ತಿಳಿಸಿರುತ್ತಾನೆ. ಈತನ ದಿನಾಂಕ 10/8/25ರಂದು ಸಂಜೆ 7:30 ಗಂಟೆಗೆ ಮೈಸೂರಿನ ಸಬರ್ಬನ್ ಬಸ್ ಸ್ಟ್ಯಾಂಡಲ್ಲಿ ನಿಲ್ದಾಣದಲ್ಲಿ ಪೋಷಕರಿಲ್ಲದೆ ಸಿಕ್ಕಿರುತ್ತಾನೆ. ಈತನ ಬಗ್ಗೆ ಯಾವುದೇ ಮಾಹಿತಿ ದೊರೆತರೆ ಲಸ್ಕರ್ ಪೊಲೀಸ್ ಠಾಣೆಗೆ ಸಂಪರ್ಕಿಸಿ ಅಂದ್ಬಿಟ್ಟು ಈ ರೀತಿ ಒಂದು ಪೋಸ್ಟ್ ಬರ್ತದೆ. ಸೊ ಈ ಪೋಸ್ಟನ್ನ ನಾನೇನು ಮಾಡ್ತೀನಿ, ನಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಅದಕ್ಕೆ ತುಂಬ ಜನ ನಾನಾ ಥರ ಕಮೆಂಟ್ ಹಾಕ್ತಾ ಇದ್ದಾರೆ. ಸೊ ಏನು ಫೇಕು, ಹಾಗೆ ಹೀಗೆ ಈ ಥರ ಎಲ್ಲ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾವು ಗಮನಿಸೋದಾದರೆ ಈ ಹುಡುಗನ ಬಗ್ಗೆ ಯಾವುದೇ ತರಹ ಮಾಹಿತಿಗಳು ಇನ್ನೂ ಸಹ ಸಿಕ್ಕಿಲ್ಲ. ಹುಡುಗ ಲಸ್ಕರ್ ಪೊಲೀಸ್ ಠಾಣೆಯಲ್ಲಿ ಇನ್ನೂ ಸಹ ಇದ್ದಾನೆ ಅಂತಕ್ಕಂಥ ಮಾಹಿತಿಯನ್ನು ನಮ್ಮ ಅಪ್ಪು ನ್ಯೂಸ್ ಚಾನಲ್ನವರು ತಿಳಿಸಿರ್ತಾರೆ. ಸೊ ಈಗಾಗಲೇ ನಮ್ಮ ಅಪ್ಪು ನ್ಯೂಸ್ ಚಾನಲ್ನವರು ನಮಗೆ ತುಂಬ ಆಪ್ತರು. ಸೊ ಅವರು ಇಲ್ಲಪ್ಪ, ಇನ್ನೂ ಯಾರೂ ಸಿಕ್ಕಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೊಂದು ಮೂಲಗಳ ಪ್ರಕಾರ ಏನೋ ಆ ಸಬರ್ಬನ್ ಬಸ್ ಸ್ಟ್ಯಾಂಡಲ್ಲಿ ಅಲ್ಲಿ ಒಂದಷ್ಟು ಕಮೆಂಟ್ಸ್ಗಳು ಬಂದಿದೆ. ಆ ಹುಡುಗ ಅಲ್ಲೇ ಆಟ ಆಡ್ಕೊಂಡು ಇದ್ನಂತೆ, ಅವ್ರ ತಾಯಿಯೂ ಸಹ ಜೊತೆಲಿದ್ರಂತೆ. ಸೊ ಈ ರೀತಿನೂ ಹೇಳಿಕೆ ಇದೆ. ಹುಡುಗನ ತಾಯಿ ಆಮೇಲೆ ತಂದೆ ಎಲ್ಲಿದ್ದಾರೆ ಏನು ಇದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇಲ್ಲ. ದಯವಿಟ್ಟು ಇದನ್ನು ಸುಮ್ಮನೆ ಏನೋ ಬೇಡದೇ ಇರತಕ್ಕಂಥ ಕಮೆಂಟ್ಗಳಕ್ಕೆ ಇನ್ನೊಬ್ಬರನ್ನ ನಿಂದಿಸ್ತಕ್ಕಂಥ ಕಾರ್ಯ ಮಾಡಬೇಡಿ. ಯಾಕೆಂದರೆ ಆ ಮಗು ಅಂದರೆ ನಾವು ಎಲ್ರಿಗೂ ಅಷ್ಟೇ, ಮಕ್ಕಳಂದಾಗ ಒಂದು ಏನೋ ಒಂದು ಇರ್ತದೆ. ದಯವಿಟ್ಟು ಆ ಮಕ್ಕಳ ವಿಚಾರದಲ್ಲಿ ತಮಾಷೆ ಆಡಬಾರ್ದು ಅಲ್ವರಾ? ಏನೋ ಕಾರಣಾಂತರದಿಂದ ಅಲ್ಲಿ ಆ ಮಗುನ ಬಿಟ್ಟೋಗಿರ್ಬೋದು, ಇಲ್ಲ ಇನ್ನೇನೋ ಬೇರೆ ಕಾರಣ ಇರ್ಬೋದು, ಏನೋ ಒಂದು ಇದೆ. ಸೊ ಅದನ್ನು ದಯವಿಟ್ಟು ಗಂಭೀರವಾಗಿ ತೆಗೆದುಕೊಳ್ಬೇಕು. ಸೊ ಈಗಾಗಲೇ ಪೊಲೀಸ್ ಠಾಣೆಯಲ್ಲಿ ಈ ಮಗು ಇರೋದ್ರಿಂದ ಸೊ ಯಾವುದೇ ಥರದ ಸಮಸ್ಯೆಗಳಿಲ್ಲ ಅಂತಕ್ಕಂಥದ್ದು ಇಲ್ಲಿ ನಮಗೆ ಅರಿವಾಗುತ್ತೆ. ಸೊ ಈಗಾಗಲೇ ಮಗು ಸಿಕ್ಕಿರೋದ್ರಿಂದ ಪೊಲೀಸ್ನವರು ತನಿಖೆ ಮಾಡ್ತಾರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಒಟ್ಟಿನಲ್ಲಿ ಈ ಥರ ಒಂದು ಪೋಸ್ಟು ಹರಿದಾಡ್ತಾ ಇದೆ, ತಾವು ವೀಕ್ಷಣೆ ಮಾಡಿ. ಸೊ ನಾನು ಇಲ್ಲಿ ವಿಚಾರಿಸ್ತೀನಿ, ನಮ್ಮೂರಲ್ಲಿ ವಿಚಾರಿಸ್ತೀನಿ. ಸೊ ಯಾರೂ ಸಹ ಈ ಮಗು ಬಗ್ಗೆ ಸೂಕ್ತವಾದ ಮಾಹಿತಿಯನ್ನು ನೀಡ್ತಾ ಇಲ್ಲ. ತುಂಬ ಜನ ಕೇಳ್ತೀನಿ, ಏನು ಏನು ಎತ್ತು ಏನು ಹೇಳ್ತಾನೆ ಇಲ್ಲ. ಸೊ ಇವತ್ತು ಸಾಮಾಜಿಕ ಜಾಲತಾಣ ಅಂತಕ್ಕಂಥದ್ದು ತುಂಬ ಫಾಸ್ಟ್ ಆಗಿದೆ. ಯಾಕಂದ್ರೆ ನಿನ್ನೆ ತಾನೇ ಒಂದು ವಿಡಿಯೋ ಪೋಸ್ಟ್ ಮಾಡ್ತೀನಿ, ಒಬ್ಬರು ಏನೋ ಆಲ ಆಳದಲ್ಲಿರ್ತಾರೆ. ಸೊ ಅವ್ರನ್ನ ಇವತ್ತು 300 ಹಣ ಕೊಟ್ಟು ಅವ್ರನ್ನ ಬಸ್ ಹತ್ಸಿ ಕಳಿಸಿರ್ತೀನಿ. ಯಾಕೆಂದರೆ ಅವ್ರ ಮನೆಯವ್ರು ಫೋನ್ ಮಾಡಿದರು, ಅರ್ಥ ಆಯ್ತಾ? ಸೊ ಆಲಾಳದಲ್ಲಿದ್ದಂತಹ ವ್ಯಕ್ತಿಯನ್ನು ನಾವು ಕಳಿಸ್ಕೊಟ್ಟಿರ್ತೀವಿ. ಹಾಗೆ ಸಾಕಷ್ಟು ಜನ ಬುದ್ಧಿಮಂದಿರನ್ನು ಸಹ ನಾವು ಏನೋ ನಮ್ಮ ಸಣ್ಣದಾದ ಏನೋ ಒಂದು ಸಣ್ಣ ಪುಟ್ಟದ ಇದು ಮಾಡಿರ್ತೀವಿ. ಆದರೆ ಈ ಹುಡುಗನ ಸಂಬಂಧಿತ ಮಗು ಅಲ್ವರ, ಮಗು ಅಂತನ್ಬಿಟ್ಟು ಬಹಳ ಆಸಕ್ತಿ ವಹಿಸಿ ನಾವೇನು ಮಾಡ್ತೀವಿ, ಒಂದು ಪೋಸ್ಟ್ ಹಾಕ್ತೀವಿ. ತುಂಬ ಜನ ಮಕ್ಕಳ ವಿಚಾರದಲ್ಲಿ ತುಂಬ ತುಂಬ ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಹಾಕ್ತಾಯಿದ್ದಾರೆ, ಇದೆಲ್ಲ ಸುಳ್ಳು, ಫೇಕು, ಅದು ಇದು ಅಂದ್ಬಿಟ್ಟು. ಸೊ ದಯವಿಟ್ಟು ಇಂತಹ ತಪ್ಪು ಮಾಡಬೇಡಿ. ಮಕ್ಕಳ ವಿಚಾರದಲ್ಲಿ ಈ ರೀತಿಯ ಒಂದು ತಪ್ಪುಗಳು ಆಗಬಾರ್ದು. ಸೊ ತಾಯಿ ಪಾಪ ಅದೇನು ಕಷ್ಟದಲ್ಲಿದ್ದಾರೋ ಗೊತ್ತಿಲ್ಲ, ತಂದೆ ಅದೆಲ್ಲಿದ್ದಾರೋ ಗೊತ್ತಿಲ್ಲ, ಇನ್ನೂ ಸಹ ಸೂಕ್ತ ಮಾಹಿತಿಗಳು ಸಿಕ್ಕಿಲ್ಲ. ಸೊ ನಮ್ಮ ಊರಿನವರು ಒಂದಕ್ಕೆ ಈ ವಿಡಿಯೋನ ಪ್ರಸಾರ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ಮಗು ಸಂಬಂಧಿತ ಏನಾದರೂ ಹೆಚ್ಚಿನ ಮಾಹಿತಿ ಸಿಕ್ಕಲ್ಲಿ ದಯವಿಟ್ಟು ತಿಳಿಸ್ರಪ್ಪ. ಸೊ ಈಗಾಗಲೇ ಮಗು ಪ್ರೆಸೆಂಟು ಲಸ್ಕರ್ ಪೊಲೀಸ್ ಠಾಣೆ ಮೈಸೂರಿನಲ್ಲಿ ಇರ್ತಾನೆ. ಸೊ ತಾಯಿ ರೂಪ ಅಂತನ್ಬಿಟ್ಟು ಈಗಾಗಲೇ ಸಬರ್ ಬಸ್ ಸ್ಟ್ಯಾಂಡಲ್ಲಿ ಈ ತಾಯಿಯೂ ಸಹ ಇದ್ರಂತೆ ಜೊತೆಯಲ್ಲಿ, ಆಮೇಲೆ ತಾಯಿ ಇಲ್ಲ ಅಂತಕ್ಕಂಥ ಒಂದು ಹೇಳಿಕೆ ಏನು ಕಮೆಂಟಲ್ಲಿ ತಿಳಿಸಿದಾರಪ್ಪ ಅದು. ಸೊ ಆಮೇಲೆ ನಮ್ಮ ಅಪ್ಪು ನ್ಯೂಸ್ನವರು ಸಹ ತಿಳಿಸಿದ್ದಾರೆ. ಸೊ ಮುಂದೆ ಏನು ಎತ್ತು ಅಂತ ಏನು ನಮ್ಮ ಪೊಲೀಸ್ನವರೇ ಈ ಹುಡುಗನಿಗೆ ಒಂದು ಏನಾದ್ರು ಒಂದು ಒಳಿತನ್ನು ಮಾಡಿಕೊಡ್ಬೇಕಾಯ್ತದೆ. ಯಾಕಂದರೆ ಸಂಬಂಧಪಟ್ಟಂತಹವರ ಏನು ಈ ಗ್ರಾಮಕ್ಕೆ ಇರ್ಬೋದು ಕರ್ಕೊಂಡು ಬಂದು ಎಲ್ಲಿ ಏನು ಅಂತ ಡೀಟೇಲ್ಸ್ ಒಂದು ಕನೆಕ್ಟ್ ಮಾಡಿ ಒಂದಷ್ಟು ಮಾಹಿತಿಯನ್ನು ನೀಡಬೇಕಾಗತ್ತೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ದಯವಿಟ್ಟು ಅಲ್ಲಿ ತನಕ ಯಾರೂ ಸಹ ಏನೂ ಬೇಡದೇ ಇರ್ತಕ್ಕಂಥ ಸಂದೇಶ ತಿಳಿಸ್ಬೇಡಿ. ಸೊ ಮಗುಗೆ ಒಳ್ಳೆಯದಾಗಬೇಕು, ಕುಟುಂಬಸ್ಥರಿಗೆ ಒಳ್ಳೆಯದಾಗಬೇಕು, ಇದಿಷ್ಟೇ ನಮ್ಮ ಉದ್ದೇಶ. ಅದಕ್ಕೋಸ್ಕರ ಈ ವಿಡಿಯೋಗಳು ಪೋಸ್ಟ್ ಮಾಡೋದು. ಯಾರು ಸಹ ತಪ್ಪು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಬೇಡಿ. ಸೊ ಕಾದು ನೋಡೋಣ, ಹುಡುಗನಿಗೆ ಅವ್ರ ತಂದೆ ತಾಯಿ ಸಿಗ್ತಾರಾ ಇಲ್ಲ ಏನು ಅಂತಂತಕ್ಕಂಥದ್ದನ್ನ ಮುಂದಿನ ವಿಡಿಯೋದಲ್ಲಿ ಮಾಹಿತಿ ನೀಡ್ತೀನಿ.